ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸದಿಂದ ಮಂಗಳೂರು ಹೋಗುವ ರಸ್ತೆ ಬಿರುಕು ಬಿಟ್ಟಿದೆ ಅಂತ. ಕಳೆದ ವರ್ಷನೂ ಕೂಡ ಇದೇ ತರ ಬಿರುಕು ಬಿಟ್ಟಿತ್ತು, ಆದ್ರೆ ಇಷ್ಟು ಇರಲಿಲ್ಲ. ಈಗ ಸಾಧಾರಣ ಒಂದು 2 ಅಡಿ ಆಳ ಅಂದ್ರೆ ಬಿರುಕು ಬಿಟ್ಟಿದೆ. ಬಿರುಕು ಬಿಟ್ಟು ವಾಹನಗಳೇ ಹೋಗೋದೇ ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ಇಲ್ಲಿ ಇದರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಓಡಾಡ್ತದೆ ದಿನನಿತ್ಯ. ಯಾಕಂದ್ರೆ ಚಾರ್ಮಾಡಿ ಘಾಟು, ಆ ಕಡೆಯಿಂದ ಶೃಂಗೇರಿ, ಆಗುಂಬೆ ಘಾಟು ಎಲ್ಲ ಬ್ಲಾಕ್ ಆದ್ರೆ ಇದೇ ಮಾರ್ಗವಾಗಿ ಹೋಗ್ಬೇಕು. ಇಂಥ ಪರಿಸ್ಥಿತಿಯಲ್ಲಿ ಇರೋತ್ತಿಗೆ PW ಇಂಜಿನಿಯರ್ಗಳು ಆದಷ್ಟು ಬೇಗ ಎಚ್ಚೆತ್ಕೊಂಡು ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಆದಷ್ಟು ಬೇಗ ಈ ರಸ್ತೆಗೆ ಏನಾದರೂ ಒಂದು ಪರಿಹಾರ ದೊರಕುವ ಹಾಗೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದೇ ರೀತಿ ಇದು ದಿನನಿತ್ಯ ಕುಸಿತಾನೆ ಇದೆ. ಇನ್ನು ನಿನ್ನೆ ಸ್ವಲ್ಪ ಬಿರುಕು ಬಿಟ್ಟಿತ್ತು, ಈಗ ಮತ್ತೆ ಪುನಃ ಸಾಧಾರಣ ಒಂದೊಂದು 2 ಅಡಿಯಷ್ಟು ಆಳ ಬಿದ್ದಿದೆ. ಇದು ಈ ಕಡೆಯಿಂದ ನೋಡ್ಬೋದು, ಈ ವಾಲ್ ಕೂಡ ಒಂದ್ ಸೈಡ್ ವಾಲ್ಕೊಂಡಿದೆ. ಕೆಳಗಡೆ ಒಂದು ಹಳ್ಳ ಬಂದಿದೆ. ಹಳ್ಳದಿಂದ ಸ್ವಲ್ಪ ಒಂದು 100 ಮೀಟರ್ ಆ ಕಡೆ ಹೋದ್ರೆ ಭದ್ರಾ ನದಿ ಬಂತು. ಭದ್ರಾ ನದಿ ಬಂದ್ರೆ ಇಲ್ಲಿ ದಿನನಿತ್ಯ ಸಂಚಾರ ಅಂದ್ರೆ ಹೆವಿ ಗಾಡಿ ಹೋಗ್ದ ವಾಹನಗಳು ಸಂಚಾರ ಮಾಡೋದ್ರಿಂದ ಭೂಮಿಯೆಲ್ಲ ಬಿರುಕು ಬಿಡ್ತಾನೆ ಇದ್ದಾವೆ. ನೀವೇ ನೋಡ್ತಾ ಇರ್ಬೋದು, ಆ ಕುದುರೆಮುಖ ಭಾಗದಲ್ಲಿ ಕೆಲವು ಕಡೆ ರಸ್ತೆ ಎಲ್ಲ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಆದ್ದರಿಂದ ಇದ್ರ ಬಗ್ಗೆ ಸೂಕ್ತ ಅಧಿಕಾರಿಗಳು ಗಮನ ಹರಿಸಿ ಈ ರಸ್ತೆಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ದಿನನಿತ್ಯ ಸಾವಿರಾರು ಕ್ಷೇತ್ರಗಳಿಗೆಲ್ಲ ಬರುವ ಪ್ರವಾಸಿಗರು ಕೂಡ ಇದೇ ರಸ್ತೆಯಲ್ಲೇ ಬರಬೇಕು. ಈ ಮಳೆ ಗಾಳಿಯಿಂದ ದಿನನಿತ್ಯ ರಸ್ತೆಗಳು ಕುಸಿತಾನೇ ಇದ್ದಾವೆ. ಈ ರಸ್ತೆಯಲ್ಲಿ ಆಟೋಗಳು, ಬಸ್, ಕಾರುಗಳು ಎಲ್ಲ ಪ್ರವಾಸಿಗರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಈ ರಸ್ತೆ ಮುಖಾಂತರನೇ ಹೋಗ್ಬೇಕು. ಕೆಲವು ನೋಡಿದ್ರೆ ಈ ನೋಡಿ ದಿನನಿತ್ಯ ಕುಸಿತಾನೇ ಇದ್ದಾವೆ. ಈ ತರ ರಸ್ತೆ ಇದೇ ತರ ಮಳೆ ಗಾಳಿ ಬಂದ್ರೆ ಇದು ಸಂಪೂರ್ಣ ರಸ್ತೆ ಕಟ್ಟಾಗೋ ಸಾಧ್ಯತೆ ಇದೆ. ಆದಷ್ಟು ಬೇಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯ ಬಗ್ಗೆ ಗಮನಹರಿಸಬೇಕೆಂದು ಸ್ಥಳೀಯರ ಒತ್ತಾಯ. ಕ್ಯಾಮರಾಮ್ಯಾನ್ ಭರತ್ ಜೊತೆ ಗಣೇಶ್, NEWS KARNATAKA, Kalasa.